ನಮಸ್ತೆ ವೀಕ್ಷಕರೇ, ಇಂದು ಹಾವೇರಿ ಜಿಲ್ಲೆ ಹಾವೇರಿ ಜಿಲ್ಲಾ ಪಂಚಾಯತಿ ಕ್ಷೇತ್ರದ ಹಾವೇರಿ ಜಿಲ್ಲಾ ಪಂಚಾಯತಿ ಸದಸ್ಯರಾಗಿ ಹಾವೇರಿ ಜಿಲ್ಲೆ ಹಾವೇರಿ ತಾಲೂಕಿನ ಮತ್ತು ಅಗಡಿ ಜಿಲ್ಲಾ ಪಂಚಾಯತಿ ಸಾಮಾನ್ಯ ಕ್ಷೇತ್ರದಿಂದ ಕಾಂಗ್ರೆಸ್ ಪಕ್ಷದ ಬಾವುಟ ಹಾರಿಸಿರ್ತಕ್ಕಂಥವ್ರು ಮತ್ತೆ ಹಾವೇರಿ ಜಿಲ್ಲೆಯಲ್ಲಿ ಕಾಂಗ್ರೆಸ್ ಪಕ್ಷ ಕಟ್ಟು ಬೆಳೆಸುವಲ್ಲಿ ಮತ್ತು ಕ್ಷೇತ್ರದಲ್ಲಿ ಮತ್ತು ಗ್ರಾಮೀಣ ಮಟ್ಟದಲ್ಲಿ ಬೂತ್ ಮಟ್ಟದಲ್ಲಿ ಕಾಂಗ್ರೆಸ್ ಪಕ್ಷಕ್ಕೆ ಅಧಿಕಾರದ ಚುಕ್ಕಾಣಿ ಹಿಡಿಯೋದಲ್ಲಿ ಮತ್ತು ಕಳೆದ ವಿಧಾನಸಭೆ ಚುನಾವಣೆಯಾಗಿರ್ಲಿ ಲೋಕಸಭೆ ಚುನಾವಣೆಯಾಗಿರ್ಲಿ ಮಿತಿಮೀರಿ ಅತಿ ಹೆಚ್ಚು ಪಾತ್ರ ವಹಿಸಿ ಕೆಲಸ ಮಾಡಿರ್ತಕ್ಕಂಥ ಮತ್ತು ಜಿಲ್ಲಾ ಪಂಚಾಯಿತಿಯ ಮಾಜಿ ಅಧ್ಯಕ್ಷರು ಆಗಿರ್ತಕ್ಕಂಥ ಕೆ ಸಿ ಸಿ ಹಾವೇರಿ ಜಿಲ್ಲೆಯ ಕೆ ಸಿ ಸಿ ಬ್ಯಾಂಕಿನ ಸದಸ್ಯರು ಮತ್ತು ನಿರ್ದೇಶಕರಾಗಿ ಕಾರ್ಯನಿರ್ವಹಿಸಿರ್ತಕ್ಕಂಥ ಮಾನ್ಯ ಶ್ರೀ ಕೊಟ್ರೇಶ್ ರುದ್ರಪ್ಪ ಬಸಗಣಿಯವರು. ಬನ್ನಿ ವೀಕ್ಷಕರೇ, ನಮ್ಮ ಜೊತೆ ಕೊಟ್ರೇಶ್ ರುದ್ರಪ್ಪ ಬಸಗಿಣಿ ಸರ್ ಅವರಿದ್ದಾರೆ, ಅವ್ರ ಜೊತೆ ಮಾತಾಡೋಣ. ಸರ್ ನಮಸ್ತೆ.
ನಮಸ್ಕಾರ ರೀ ಕುನ್ನೂರವ್ರೆ.
News forty three india ಒಂದು ತುಂಬಾ ಬ್ಯುಸಿ ಶೆಡ್ಯೂಲ್ ಅಲ್ಲಿನೂ ಕೂಡ ಮತ್ತು ನಿನ್ನೆ ಮೊನ್ನೆ ಬಂದಿರತಕ್ಕಂಥ ರಿಸಲ್ಟ್ನ ದಿನ ತಾವು ಆ ಒಂದು ಕೆಲಸದಲ್ಲಿ ಬ್ಯುಸಿ ಇದ್ದಂಥ ಸಂದರ್ಭದಲ್ಲಿನೂ ಕೂಡ ನಮ್ಮ ನ್ಯೂಸ್ ಫಾರ್ಟಿ ತ್ರೀ ಇಂಡಿಯಾಗೆ ಅವಕಾಶ ಮಾಡಿಕೊಟ್ಟಿದ್ದಕ್ಕೆ ಮತ್ತು ಮುಂಬರ್ತಾ ಇರುವಂಥ ತಾಲೂಕ್ ಪಂಚಾಯತಿ ಜಿಲ್ಲಾ ಪಂಚಾಯತಿ ಚುನಾವಣೆ ವಿಷಯಗಳ ಬಗ್ಗೆ ಏನು the leader of ಕ್ಷೇತ್ರ ವಿಶೇಷ ಸಂದರ್ಶನದಲ್ಲಿ ಭಾಗಿಯಾಗಿದ್ರಿ. ಮೊಟ್ಟ ಮೊದಲಿಗೆ ನಿಮಗೆ ನಮಸ್ಕಾರ. ಮತ್ತು ಅಲ್ಲಿಂದ ನನ್ನ ಮೊದಲನೇ ಪ್ರಶ್ನೆ ಬರೋದು, ನಿಮ್ಮ ರಾಜಕಾರಣ ಎಲ್ಲಿಂದ ಪ್ರಾರಂಭ ಮಾಡಿಕೊಡ್ರಿ ಸರ್ ನೀವು?
ನಮಸ್ಕಾರ ರೀ ಕುನ್ನೂರವ್ರೆ.
ನಮಸ್ತೆ ಸರ್. ನಮಸ್ತೆ.
ಮೊದಲನೇದಾಗಿ ನಿನ್ನೆ ತಾನೇ ಪಾರ್ಲಿಮೆಂಟ್ ಚುನಾವಣೆ ನಡೆದ ಸಂದರ್ಭದಲ್ಲಿ ನಮ್ಮ ಕಾಂಗ್ರೆಸ್ ಪಕ್ಷದ ಅಭ್ಯರ್ಥಿ ಪರವಾಗಿ ಎರಡೂವರೆ ತಿಂಗಳು
ಹ್ಮ್.
ಅಭ್ಯರ್ಥಿ ಪರವಾಗಿ ಎಲ್ಲ ಗ್ರಾಮಗಳಲ್ಲಿ ನಮ್ಮ ಹಾವೇರಿ ವಿಧಾನಸಭಾ ಕ್ಷೇತ್ರದ ವ್ಯಾಪ್ತಿ ಬರುವಂಥ ಎಲ್ಲ ಮತದಾರರಲ್ಲಿ ಕೂಡ ಅಭ್ಯರ್ಥಿಯನ್ನು ಕರೆದುಕೊಂಡು ನಮ್ಮ ತಾಲೂಕಿನ ಶಾಸಕರು ಮುಖಂಡರನ್ನೆಲ್ಲ ಕರೆದುಕೊಂಡು ಮತಯಾಚನೆ ಮಾಡಲಿಕ್ಕೆ ಆನಂದ್ ಗಡ್ಡದೇವ್ರ ಮಠರಿಗೆ ಹಸ್ತಕ್ಕೆ ಓಟ್ ಹಾಕಬೇಕು ಅಂತಂದು ಹೇಳಿ ಜನರ ಜೊತೆಗೆ ಅಡ್ಡಾಡಿ ಬೇಡಿಕೆಗಳನ್ನು ಕೂಡ ನಾವು ಈಡೇರಿಸಿದ್ವಿ. ಆ ಸಂದರ್ಭದಲ್ಲಿ ಜನರ ಹುಮ್ಮಸ್ಸು, ಅವರ ಪ್ರೀತಿ, ಅವರ ವಿಶ್ವಾಸ ನಾವು ನೋಡಿದರೆ ಮೊನ್ನೆ ಚುನಾವಣೆ ನಾವು ಆನಂದ್ ಗಡ್ಡದೇವ್ರ ಮಠರು ಗೆದ್ದೇ ತೀರ್ತಾರೆ, ಪಾರ್ಲಿಮೆಂಟ್ ಸದಸ್ಯರಾಕಾರ ಅನ್ನೋಂಥದ್ದು ನಮ್ಮ ಆಸೆ ಇತ್ತು. ಆದರೆ ಇವತ್ತು ಮತದಾರರು ಭಾಳ ಸಂಖ್ಯೆಯಲ್ಲಿ ಕಾಂಗ್ರೆಸ್ ಪಕ್ಷಕ್ಕೆ ಓಟವನ್ನು ಕೊಟ್ಟಿದ್ದಾರೆ, ಗೆಲ್ತಾರ ಅನ್ನೋಂಥದ್ದಿತ್ತು. ಅನಿವಾರ್ಯವಾಗಿ ಪ್ರತಿಸ್ಪರ್ಧಿ ಆದಂಥ ಮಾಜಿ ಮುಖ್ಯಮಂತ್ರಿ ಆದಂಥ ಬಸವರಾಜ ಬೊಮ್ಮಾಯಿ ಅವ್ರನ್ನ ಇವತ್ತಿನ ಮತದಾರರು ನಲವತ್ತ್ಮೂರು ಸಾವಿರದ ಐದುನೂರ ಇಪ್ಪತ್ತೆಂಟು ಮತಗಳ ಅಂತರದಿಂದ ಅವರನ್ನು ಗೆಲ್ಲಿಸಿದ್ದಾರೆ.
ಸರಿ.
ಆದರೂ ಕೂಡ ನಾವು ಇವತ್ತು ನಮ್ಮ ಪಕ್ಷದ ಪರವಾಗಿ ಹೆಚ್ಚು ಓಟ್ ಹಾಕಿದ್ದಕ್ಕೆ ನನ್ನ ಎಲ್ಲ ಕಾಂಗ್ರೆಸ್ ಪಕ್ಷದ ಮತದಾರರಿಗೆ ನಾನು ಅಭಿನಂದನೆ ಸಲ್ಲಿಸಿ ಬಯಸ್ತೇನೆ. ಎರಡನೇದಾಗಿ, ನಾನು ರಾಜಕೀಯಕ್ಕೆ ಪ್ರವೇಶ ಮಾಡಿದ್ದು ಹತ್ತೊಂಬತ್ತು ನೂರ ತೊಂಬತ್ತೈದರಲ್ಲಿ ಅಗಡಿ ಜಿಲ್ಲಾ ಪಂಚಾಯತಿ ಕ್ಷೇತ್ರದಿಂದ ಸದಸ್ಯನಾಗಿ ತಾಲೂಕಾ ಪಂಚಾಯತಿಗೆ ಮೊದಲನೇದಾಗಿ ಸ್ಪರ್ಧೆ ಮಾಡಿದೆ.
ಅಂದ್ರೆ ಪ್ರಥಮ ಬಾರಿಗೆ.
ಪ್ರಥಮ ಬಾರಿಗೆ ಹತ್ತೊಂಬತ್ತು ನೂರ ತೊಂಬತ್ತೈದು ತಾಲೂಕಾ ಪಂಚಾಯತಿ ಸದಸ್ಯನಾಗಿ, ಹಾವೇರಿ ತಾಲೂಕಾ ಪಂಚಾಯತಿ ಅಗಡಿ ಭಾಗದ ಸದಸ್ಯನಾಗಿ ಅಗಡಿ ಕ್ಷೇತ್ರದಿಂದ ಅದನ್ನು ಆದ ನಂತರ ಅಲ್ಲಿಗೆ ಐದು ವರ್ಷ ಸೇವೆ ಸಲ್ಲಿಸಿದೆ.
ಎಸ್ ಸರ್. ಹಾವೇರಿ ತಾಲೂಕ್ ಪಂಚಾಯತಿ ಸದಸ್ಯರಾಗಿ ಸದಸ್ಯರಾಗಿ ಅಗಡಿ ಕ್ಷೇತ್ರದಿಂದ. Yes sir, yes yes sir.
ಅವತ್ತಿನ ಸಂದರ್ಭದಲ್ಲಿ ನನ್ನ ಮತ ಹಾಕಿದ್ದು ನೋಡಿ ನನ್ನ ಪ್ರತಿಸ್ಪರ್ಧಿ ಇರುವಂಥವರಿಗೆ ಒಂದು ಸಾವಿರದ ಎರಡುನೂರು ಓಟ್ ಬಿತ್ತು. ನನಗೆ ಮೂರು ಸಾವಿರದ ಎಂಬತ್ತು ಓಟ್ ಅಂತರಗಳಿಂದ ನನ್ನ ತಾಲೂಕು ಪಂಚಾಯತಿ ಸದಸ್ಯನಾಗಿ ಕೆಲಸ ಮಾಡಲಿಕ್ಕೆ ನನ್ನ ಮತದಾರರು ಅಂದು ಸಂದರ್ಭದಲ್ಲಿ ಮತವನ್ನು ಚಲಾಯಿಸಿದರು. ಜೊತೆಗೆ ಅವತ್ತು ಮಾಡಿದಂಥ ತಾಲೂಕು ಪಂಚಾಯತಿ ಸಂದರ್ಭದಲ್ಲಿ ಐದು ವರ್ಷ ಸೇವೆ ಸಲ್ಲಿಸಿದಂಥ ಕೆಲಸಗಳನ್ನು ನೋಡಿ ಎರಡು ಸಾವಿರದಿಂದ ಮತ್ತೆ ನಾನು ಆಯ್ಕೆ ಆದೆ. ಆಯ್ಕೆ ಆಗಿ ಬಂದಂಥ ಸಂದರ್ಭದಲ್ಲಿ
ಅಂದ್ರೆ ಎರಡ್ ಸಾವಿರ ಐದರಿಂದ ಎರಡ್ ಸಾವಿರವರೆಗೆ ಬಂದ್ರೆ ಎರಡ್ ಸಾವಿರ ಮತ್ತೆ ಆಯ್ಕೆ ಆದ್ರೆ
ಎರಡು ಸಾವಿರದ ಎರಡು ಸಾವಿರದ ಐದರಿಂದ ಅಗಡಿ ಜಿಲ್ಲಾ ಪಂಚಾಯತಿ ಕ್ಷೇತ್ರದಿಂದ ಜನರಲ್ ಕ್ಷೇತ್ರ ಕ್ಯಾಟಗರಿ ಕ್ಷೇತ್ರ ಅಂತ ಘೋಷಣೆ ಆದ ನಂತರ ನಾನು ಎರಡರಿಂದ ಎರಡು ಸಾವಿರ ಐದನೇ ಇಸ್ವಿಗೆ ಮತ್ತೆ ನಾನು ಜಿಲ್ಲಾ ಪಂಚಾಯತಿ ನಿಂತ್ಕೊಂಡೆ.
ಕೆಟಗರಿಯಲ್ಲಿ ಸತತವಾಗಿ ಎರಡು ಬಾರಿ.
ಸತ್ ಆವಾಗ ಅವಾಗೊಮ್ಮೆ ನಿಂತ್ವಿ. ಆ ಸಂದರ್ಭದಲ್ಲಿ ಕೂಡ ಹೊಸ ಜಿಲ್ಲೆ ಆಯ್ತು. ಮೊದಲಿಗೆ ಜಿಲ್ಲಾ ಪರಿಷತ್ ಅಂತ ಇತ್ತು. ನಮ್ಮ ಹಾವೇರಿ ಜಿಲ್ಲೆ ಹೊಸದಾದ ಕೂಡ ಪ್ರೇಮಾ ಪಾಟೀಲರು ಜಿಲ್ಲಾ ಪರಿಷತ್ತಿಂದ ಹಾವೇರಿ ಬಂದು ಮೂರ್ನಾಲ್ಕು ತಿಂಗಳ ಅವರು ಅಧ್ಯಕ್ಷರಾಗಿ ಸೇವೆ ಸಲ್ಲಿಸಿದ ನಂತರ ಮೊಟ್ಟ ಮೊದಲನೇದಾಗಿ ಹಾವೇರಿ ಜಿಲ್ಲೆ ಹೊಸದಾಗಿ ಆಗಿದ್ದ ನಂತರ ನಾನು ಪ್ರಥಮ ಬಾರಿಗೆ ಅಗಡಿ ಜಿಲ್ಲಾ ಪಂಚಾಯತಿ ಕ್ಷೇತ್ರದಿಂದ ಸದಸ್ಯನಾಗಿ ಅಂದನೂ ಕೂಡ ಅಧ್ಯಕ್ಷನೂ ಕೂಡ ಆಗಿ ಸೇವೆ ಸಲ್ಲಿಸಿದೆ.
ಪ್ರಥಮ ಬಾರಿಗೆ ಜಿಲ್ಲಾ ಪಂಚಾಯತ್ ಸದಸ್ಯರಾದ್ರಿ, ಅವಾಗ ಕೂಡ ಅಧ್ಯಕ್ಷರಾದ್ರಿ.
ಪ್ರಥಮ ಬಾರಿಗೆ ಜಿಲ್ಲಾ ಪಂಚಾಯತಿ ಸದಸ್ಯನಾಗಿ ಹೊಸ ಜಿಲ್ಲೆ ಆಗಿ ಹೊಸದಾಗಿ ಅಧ್ಯಕ್ಷನಾದೆ.
Yes sir.
ಎರಡು ಸಾವಿರದ ಐದರಿಂದ ಎರಡರಿಂದ ಎರಡು ಸಾವಿರದಿಂದ ಎರಡು ಸಾವಿರ ಐದರವರೆಗೂ ಅವತ್ತು ಪೀರಿಯಡ್ ಮಾಡಿದ್ರು. ಅಂದ್ರೆ ನಮ್ಮ ಇನ್ನೂ ಬೇರೆ ಬೇರೆದವ್ರು ಅಧ್ಯಕ್ಷರಾಗಬೇಕು ಅಂತ ಸಂದರ್ಭದಲ್ಲಿ ನನಗೆ ಒಂದು ವರ್ಷ ಅವಧಿಯಲ್ಲಿ ಕೂಡ ನಾನು ಅಧ್ಯಕ್ಷನಾಗಿ ನಾಲ್ಕು ವರ್ಷ ಸದಸ್ಯನಾಗಿ ಮುಂದುವರೆದೆ.
ಹ್ಮ್
ಎರಡನೇದಾಗಿ ಎರಡು ಸಾವಿರ ಐದರಿಂದ ಎರಡು ಸಾವಿರ ಹತ್ತು ಮತ್ತೆ ಜನರಲ್ ಅಗಡಿ ಜಿಲ್ಲಾ ಪಂಚಾಯತಿ ಕ್ಷೇತ್ರ ಘೋಷಣೆ ಆದ ನಂತರ ಅಂದಿನ ಸಂದರ್ಭದಲ್ಲೂ ನಾ ಪಕ್ಷದ ಟಿಕೆಟ್ ತಗೊಂಡು ನಿಂತೆ.
ಹ್ಮ್
ಪಕ್ಷೇತರ ಅಭ್ಯರ್ಥಿಯಾಗಿ ನನ್ನ ಜೊತೆ ಮತ್ತೊಬ್ಬರು ಜನರಲ್ ಆಗಿ ನಿಂತರು. ನಾನು ನಾಲ್ಕುನೂರ ನಲವತ್ತು ಓಟ್ಗಳಿಂದ ಪರಾಭವಗೊಂಡೆ. ಅಂದ್ರೆ ಪ್ರಥಮ ಎರಡನೇ ಬಾರಿಗೆ ಸೋತೆ ನಾನು ಎರಡು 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 ಸಾವಿರ ಐದರಿಂದ ಎರಡು ಸಾವಿರ ಹತ್ತು ಆ ಸಂದರ್ಭದಲ್ಲಿ ಒಬ್ಬ ಪಕ್ಷೇತರ ಅಭ್ಯರ್ಥಿ ನನ್ನ ವಿರುದ್ಧ ಆರಿಸಿ ಬಂದರು ನಾಲ್ಕುನೂರ ನಲವತ್ತು ಮತಗಳ ಅಂತರದಿಂದ.
ಪ್ರಥಮ ಬಾರಿಗೆ. ಅಂದ್ರೆ ಎರಡು ಬಾರಿ ಗೆಲುವು, ಒಂದು ಬಾರಿ ಸೋಲು. ಹ್ಮ್ ಹ್ಮ್
ತದನಂತರ ಮತ್ತೆ ಮಹಿಳಾ ಕಾನ್ಸ್ಟಿಟ್ಯೂಯೆನ್ಸಿ ಅಂತಂದೇಳಿ ಜನರಲ್ ಆಗಿ ಆತು.
ಹ್ಮ್
ಮಹಿಳಾ ಜನರಲ್ ಅಂತ ನಮ್ಮ ಕ್ಷೇತ್ರಕ್ಕಾದರು. ಅವಾಗ ಕೂಡ ನನ್ನ ನಿಲ್ಲಕ್ಕೆ ಬರಲಿಲ್ಲ. ಮತ್ತೆ ಎರಡು ಸಾವಿರದ ಹದಿನಾರರಲ್ಲಿ ಮತ್ತೆ ನಮಗೆ ಜಿಲ್ಲಾ ಪಂಚಾಯಿತಿ ಸಾಮಾನ್ಯ ಜನರಲ್ ಅಂತ ಹೇಳಿ ಅಗಡಿ ಕ್ಷೇತ್ರಕ್ಕೆ ಘೋಷಣೆ ಆದ ನಂತರ ಆ ಸಂದರ್ಭದಲ್ಲಿ ಕೂಡ ನಾನು ಜಿಲ್ಲಾ ಪಂಚಾಯಿತಿಗೆ ಸ್ಪರ್ಧೆ ಮಾಡಿದೆ.
ಹ್ಮ್
ಎರಡು ಸಾವಿರದ ಹದಿನಾರರಲ್ಲಿ ಕೂಡ ನನ್ನ ಮತದಾರ ಬಾಂಧವರು ಎಂಟು ಸಾವಿರದ ಒಂದು ನೂರ ಇಪ್ಪತ್ತೆಂಟು ಓಟು ಅಂತರಗಳಿಂದ ನನ್ನ ಗೆಲುವನ್ನು ಸಾಧಿಸಿದರು ಒಂದು ಜಿಲ್ಲಾ ಪಂಚಾಯಿತಿ ಕ್ಷೇತ್ರಕ್ಕೆ. ಅಂದು ಕೂಡ ಮೊದಲನೇದಾಗಿ ಎರಡು ತಿಂಗಳ ಇಪ್ಪತ್ತು ಎರಡು ವರ್ಷ ಇಪ್ಪತ್ತು ದಿವಸ ನಾನು ಜಿಲ್ಲಾ ಪಂಚಾಯಿತಿ ಅಧ್ಯಕ್ಷನಾದೆ. ಒಟ್ಟು ಮೂರು ಅವಧಿಯಲ್ಲಿ ಎರಡು ಸಲ ಜಿಲ್ಲಾ ಪಂಚಾಯಿತಿ ಸದಸ್ಯರು, ಒಂದು ಬಾರಿ ತಾಲೂಕು ಪಂಚಾಯಿತಿ ಸದಸ್ಯರು, ಎರಡು ಬಾರಿ ಅಧ್ಯಕ್ಷನಾಗಿ ಸೇವಾ ಸಲ್ಲಿಸಿದೆ. ಅದನ್ನು ಅವಧಿ ಮಾಡಿದರು ನಮ್ಮ ನಾಯಕರು. ಆ ಪ್ರಕಾರ ನಾನು ಎರಡು ವರ್ಷ ಅಧ್ಯಕ್ಷನಾಗಿ ಸೇವೆ ಸಲ್ಲಿಸಿದೆ. ತದನಂತರ ಇಪ್ಪತ್ತೊಂದರಿಂದ ಇಲ್ಲಿಯವರೆಗೆ ಕೂಡ ಜಿಲ್ಲಾ ಪಂಚಾಯಿತಿ, ತಾಲೂಕು ಪಂಚಾಯಿತಿ ಕ್ಷೇತ್ರ ವಿಂಗಡಣೆ ಮತ್ತು ಕೆಟಗರಿಯನ್ನು ಫಿಕ್ಸ್ ಮಾಡಲಿಕ್ಕೆ ಚುನಾವಣೆಯವರು, ಸರ್ಕಾರ, ಕೋರ್ಟು, ಕಚೇರಿ ಅವನ್ನೆಲ್ಲ ಅಡ್ಡಾಡ್ಕೊಂತ ಇದ್ದು ಎರಡು ತಪ್ಪಿದ್ರೆ ಇವತ್ತು ಮೂರನೇ ವರ್ಷ ಗ್ಯಾಪ್ ಆಗಂಥದ್ದು ಇವತ್ತು ಎಂದೂ ಆಗದಂಥ ಸಂದರ್ಭದೊಳಗೆ ಇವತ್ತು ತ್ರೀ ಟೈರ್ ಸಿಸ್ಟಮ್ ಅಂತ ರಾಜೀವ್ ಗಾಂಧಿ ಅವ್ರು ಏನು ಮಾಡಿದರು, ಗ್ರಾಮ ಪಂಚಾಯಿತಿ, ತಾಲೂಕ್ ಪಂಚಾಯಿತಿ, ಜಿಲ್ಲಾ ಪಂಚಾಯಿತಿ ಇವೆಲ್ಲನ ಗ್ರಾಮ ಪಂಚಾಯಿತಿ ಮಾತ್ರ ಕೊಟ್ಟು ಇವೆರಡು ಕೋರ್ಟು, ಕಚೇರಿ, ಚುನಾವಣೆ ಇವೆಲ್ಲದನ್ನು ನೋಡಿದರೆ ಎಲೆಕ್ಷನ್ ಆಗ್ಲಿಕ್ಕೆ ಬರದಂಥದ್ದು.
ಹ್ಮ್ ಹ್ಮ್ ಜಿಲ್ಲಾ ಪಂಚಾಯತಿ.
ಮೇ ಮೊನ್ನೆ ಮತ್ತೆ ಮೇ ತಿಂಗಳಿಗೆ ಮೂವತ್ತೊಂದಕ್ಕೆ ಮೂರು ವರ್ಷ ಗ್ಯಾಪ್ ಆಗಿದ್ದು ನಮ್ಮ ಸರ್ವಿಸ್ನಲ್ಲಿ ಇರ್ಬೋದು, ಹಿಂದೆ ಹೇಳೋಂಥವ್ರು ನೂರಾರು ವರ್ಷದಲ್ಲಿನೂ ಕೂಡ ಮೊದಲನೇ ಚುನಾವಣೆ ಆಗಲಿಲ್ಲದ್ದು ಇಡೀ ಕರ್ನಾಟಕದೊಳಗೆ ಮೊದಲನೇದು ಅಂತ ಹೇಳಿ ನಾನು ವಿಷಾದ ವ್ಯಕ್ತಪಡಿಸಲಿಕ್ಕೆ ಬಯಸ್ತೇನೆ.
ಸರಿ ಸರ್, ಟೋಟಲಿ ನಾಲ್ಕು ಬಾರಿ ಸ್ಪರ್ಧೆ ಮಾಡಿದ್ರಿ, ಒಂದು ಬಾರಿ ಪರಾಭವಗೊಂಡ್ರಿ,
ಹೌದು, ಪರಾಭವಗೊಂಡೆ.
ಮೂರು ಬಾರಿ ವಿಜಯೋತ್ಸವ ಆಚರಣೆ ಮಾಡಿದ್ರಿ, ಒಂದು ಬಾರಿ ತಾಲೂಕು ಪಂಚಾಯತಿಗೆ, ಎರಡು ಬಾರಿ ಜಿಲ್ಲಾ ಪಂಚಾಯತಿಗೆ, ಎರಡು ಬಾರಿ ಜಿಲ್ಲಾ ಪಂಚಾಯತಿ ಸದಸ್ಯರ ಸದಸ್ಯರಾಗಿ ಮತ್ತು ಅಧ್ಯಕ್ಷರಾಗಿ ತಾವು ಕೆಲಸ ಮಾಡಿದ್ರಿ.
ಕೆಲ್
ಈ ಮೂರು ಟರ್ಮ್ನಲ್ಲಿ ತೊಂಬತ್ತೈದರಲ್ಲಿ, ಎರಡ್ ಸಾವಿರ ಐದರಲ್ಲಿ, ಎರಡ್ ಸಾವಿರ ಹತ್ತರವರೆಗೆ ತಾವೇನು ಕೆಲಸ ಮಾಡಿದ್ರಿ. ಈ ಕೆಲಸದಲ್ಲಿ ವಿಶೇಷವಾಗಿ ನಿಮ್ಮ ಕ್ಷೇತ್ರಕ್ಕೆ, ಅಂದ್ರೆ ನಿಮ್ಮ ಅಗಡಿ ಕ್ಷೇತ್ರ ಬಿಟ್ಟು ಬೇರೆ ಕಡೆ ಸ್ಪರ್ಧೆಗೆ ನೀವು ಹೋಗ್ಲಿಲ್ಲ, ಅಗಡಿ ಕ್ಷೇತ್ರಕ್ಕೆ ವಿಶೇಷವಾಗಿ ಯಾವ ಡೆವಲಪ್ಮೆಂಟ್ ತರುವುದರಲ್ಲಿ ತಾವು ಯಶಸ್ವಿ ಆದ್ರಿ?
ನನ್ನ ಎರಡು ಸಾವಿರದ ಇಸ್ವಿಯಲ್ಲಿ ಸಂದರ್ಭದಲ್ಲಿ ಅಂದಿನ ಮುಖ್ಯಮಂತ್ರಿಗಳಾದಂಥ ಎಸ್ ಎಂ ಕೃಷ್ಣರವರು, ಅವತ್ತು ಬೃಹತ್ ನೀರಾವರಿ ಸಚಿವರಾದಂಥ ಎಚ್ ಕೆ ಪಾಟೀಲ್ ಸಾಹೇಬರು, ಮಾನ್ಯ ಶ್ರೀ ಮಲ್ಲಿಕಾರ್ಜುನ್ ಖರ್ಗೆ ಅವರು ಕೆ ಪಿ ಸಿ ಸಿ ಅಧ್ಯಕ್ಷರಾಗಿದ್ದರು, ಈಗಿನ A I C C ಅಧ್ಯಕ್ಷರು, ಕೆ ಪಿ ಸಿ ಸಿ ಅಧ್ಯಕ್ಷರು.
ಈಗಿನ ಅಧ್ಯಕ್ಷರು, A I C C ಅಧ್ಯಕ್ಷರು, ಮಾಜಿ ಕೆ ಪಿ ಸಿ ಸಿ ಅಧ್ಯಕ್ಷರು.
ಆ ಸಂದರ್ಭದಲ್ಲಿ ನನಗೆ ಬಿ ಫಾರ್ಮ್ ಕೊಟ್ಟು ಕಾಂಗ್ರೆಸ್ ಪಕ್ಷದಿಂದ ಕೊಟ್ಟರು, ಗೆದ್ದೆ ಬಂದೆ. ಜನರಿಗೆ ಫಸ್ಟ್ ಮೊದಲನೇ ಸೇವೆ ಸಲ್ಲಿಸಿದ್ದವ ಆ ಸಂದರ್ಭದಲ್ಲಿ ಏನು ಅಂದರೆ, ನನಗೆ ಜನರಿಗೆ ಬೇಕಾದಂಥದ್ದು ನಾವು ಸಾಮಾನ್ಯವಾಗಿ ಆರಿಸಿ ಬಂದ ಕೂಡಲೇ ನಾವೆಲ್ಲರೂ ಏನು ನಾವು ಜನರ ಸದಸ್ಯರಾದ ಕೂಡಲೇ ಏನು ಹೇಳ್ತೇವೆ ಅಂದರೆ, ಗ್ರಾಮಕ್ಕೆ ಬೇಕಾದಂಥ ಕುಡಿಯೋ ನೀರು ಕೊಡಬೇಕು, ಲೈಟ್ ಕೊಡಬೇಕು, ಸ್ವಚ್ಛತೆಯನ್ನು ಕಾಪಾಡಬೇಕು ಅಂತಂದು ಹೇಳಿ ನಮ್ಮ ಪಂಚಾಯತಿ ವ್ಯವಸ್ಥೆಯಲ್ಲಿ ಇವು ಮೂರನ್ನು ಮುಂಚೆ ಪಾಲಿಸ್ತೇವೆ.
ಹೌದು.
ಜೊತೆಗೆ ಗ್ರಾಮ ಪಂಚಾಯತಿಗೆ ಏನು ಅನಾನುಕೂಲ ಇದೆ, ಅಲ್ಲಿ ಏನು ತೊಂದರೆ ಇದೆ, ಭಾಳ ಜನ ಗ್ರಾಮ ಪಂಚಾಯತಿಗಳು ಕಟ್ಟಡವನ್ನು ಬಾಡಿಗೆ ಮನೆಯಲ್ಲಿದ್ದರು ಅವತ್ತು.
ಹ್ಮ್ ಹ್ಮ್ ಹ್ಮ್.
ಆ ಸಂದರ್ಭದೊಳಗೆ ಸ್ವಂತ ಅವ್ರದ್ದು ಸರ್ಕಾರಿ ಜಾಗ ಇತ್ತು ಅಂದ್ರೆ ಅವ್ರಿಗೆ ಸರ್ಕಾರದಿಂದ ಬರ್ಬೇಕಾದಂಥ ಹಣವನ್ನು ಕೊಡಿಸಿ ನಾವು ಹೊಸ ಗ್ರಾಮ ಪಂಚಾಯತಿ ಕಟ್ಟಡವನ್ನು ವಿಶೇಷವಾಗಿ ನಮ್ಮ ಸರ್ಕಾರದ ಅನುದಾನ ತಗೊಂಡು ಕಟ್ಟಡವನ್ನು ಕೂಡ ಕಟ್ಟಿದ್ವಿ.
ಹ್ಮ್ ಹ್ಮ್ ಹ್ಮ್.
ಆ ಸಂದರ್ಭ ನಾನು ಅಧ್ಯಕ್ಷನು ಇದ್ದು ಒಂದೇ ಒಂದು ವರ್ಷ ಸೇವಾ ಸಲ್ಲಿಸಿದ್ರು ಕೂಡ ಹೆಚ್ಚು ಒತ್ತುಗಳನ್ನು ಕೊಟ್ಟಿದ್ದು ನಾನು ಹಾಸ್ಟೆಲ್ಗೆ, ವಸತಿ ಶಾಲೆಗೆ.
ಹ್ಮ್ ಹ್ಮ್.
ವಸತಿ ಶಾಲೆಗೆ ಸರ್ಕಾರ ಕೊಡಬೇಕಾದಂಥ ದುಡ್ಡನ್ನು ಕೊಡ್ತಿದ್ರು. ಅಲ್ಲಿ ಅನಾನುಕೂಲತೆಯಿಂದ ಮಕ್ಕಳು ಊಟ ಉಪಚಾರದಲ್ಲಿ ತೊಂದರೆ ಇದ್ದರು. ನನ್ನ ಸರ್ವೀಸು ಹೆಚ್ಚು ಕಮ್ಮಿ ಇಡೀ ಜಿಲ್ಲೆಯಾದಂಥದ್ದು ಏಳು ಗಂಟೆಗೆ ಹೋಗಿ ನಾನು ಹಾಸ್ಟೆಲ್ ವಿಸಿಟ್ ಮಾಡ್ತಾ ಇದ್ದೆ. ಆ ಸಂದರ್ಭದಲ್ಲಿ ಅವರು ಅಡುಗೆ ಮಾಡೋಂಥದ್ದಿರ್ಬೋದು, ಟಿಫಿನ್ ಮಾಡೋಂಥದ್ದಿರ್ಬೋದು, ಮಕ್ಕಳು ಓದುವಂಥ ವ್ಯವಸ್ಥೆದಲ್ಲಿ ನಿಮ್ಗೆ ಅನಾನುಕೂಲ ಇದೆ ಏನಿದೆ, ಬಟ್ಟೆ, ಬಾತ್ರೂಮ್ನಲ್ಲಿ ಬಿಸಿನೀರು, ವಸತಿಗಾಗಿ ಕಾಟು, ಬೆಡ್ಶೀಟು ಇವೆಲ್ಲ ಕೊಡ್ತಾರಲ್ಲ ಅಂತ ವಿಸಿಟ್ ಮಾಡಿದಂಥ ನೋಡಿ ಸಂದರ್ಭದಾಗ ಜ ಹುಡುಗ ಹುಡುಗಿಯರು ಇರ್ಬೋದು, ಹುಡುಗರು ಇರ್ಬೋದು ಹೇಳ್ತಿದ್ರು, ನಮ್ಗೆ ಇಂಥ ತೊಂದರೆ ಐತಿ, ಇಂಥ ತೊಂದರೆ ಐತಿ ಅಂತ ಹೇಳ್ತಿದ್ರು. ಅದನ್ನು ತಕ್ಷಣ ಬಂದು ನನ್ನ ಮ್ಯಾಗಿರೋಂಥ ಜಿಲ್ಲಾ ಪಂಚಾಯತಿ ಮುಖ್ಯ ಕಾರ್ಯನಿರ್ವಾಹಕಿ ಸಿ ಇ ಒ ಅಂತ ಕೆಲಸ ಮಾಡೋಂಥ ಜೊತೆಗೆ ಅದನ್ನೊಂದು ಮೀಟಿಂಗ್ ಮಾಡಿ ಅವ್ರಿಗೆ ಏನು ಅನಾನುಕೂಲತೆಯನ್ನು ಅದನ್ನು ಸರಿಪಡಿಸಿಕೊಟ್ಟು ಉತ್ತಮವಾದಂಥ ಹಾಸ್ಟೆಲ್ ಕಾಣಬೇಕು ಅಂತ ಒಂದನೇದು ಎರಡನೇ ಗುರಿ ಮಾಡಿದೆ. ಮೂರನೇದನ್ನು ಹೋದಂಥ ಸಂದರ್ಭದಲ್ಲಿ ಪ್ರೈಮರಿ ಸ್ಕೂಲಿಗೆ ಹೋಗಿದ್ವಿ. ಎಲ್ಲ ಪ್ರೈಮರಿ ಹೈಸ್ಕೂಲ್ಗೆ ಹೋದ ಸರ್ಕಾರಿ ಶಾಲೆಗಳಿಗೆ ಭೇಟಿ ಕೊಟ್ಟಾಗ ಬಹುಶಃ ಕಟ್ಟಡಗಳು ಭಾಳ ಶಿಥಿಲಗೊಂಡು ನಾದುರಸ್ತಿಯಲ್ಲಿ ಇರ್ತಿದ್ವು. ನಾವು ಮಕ್ಕಳೆಲ್ಲ ಈ ಮಳೆಗಾಲದಲ್ಲಿ ನಾವು ಕೆಳಗೆ ಕುಂದಿರ್ಬೇಕು ಅಂತಂದು ಹೆಂಗೆ ಓದಿಸ್ಬೇಕು ಏನು ಅನ್ನೋಂಥದ್ದನ್ನು ನಮ್ಮ ಗಮನಕ್ಕೆ ತಂದಾಗ ಅವ್ರು ಎಷ್ಟು ಕೊಠಡಿಗಳನ್ನು ಎಷ್ಟು ರಿಪೇರಿಗೆ ಹಣವನ್ನು ಕೇಳ್ತಿದ್ರು, ಅಷ್ಟು ಕೊಡೋಕ್ಕಾಗ್ಲಿಲ್ಲದ್ರೂ ಕೂಡ ನಾವು ಬಂದು ನಮ್ಮ ಸಾಮಾನ್ಯ ಸಭೆಯಲ್ಲಿ ಜಿಲ್ಲಾ ಪಂಚಾಯತಿ ಒಳಗೆ ನಮ್ಮದೇನು ಗುರಿ ತಂದಿರ್ತಿದ್ವಿ, ಏನು ಒಂದು ಟಾರ್ಗೆಟ್ ತರ್ತಿದ್ವಿ, ಒಂದು ಅಂಕ ಸಂಖ್ಯೆ ತರ್ತಿದ್ವಿ, ಅದಕ್ಕೆ ಅನುಗುಣವಾಗಿ ಸರ್ಕಾರ ಅಷ್ಟು ಕೊಡದಾ ಇದ್ದರೂ ಕೂಡ ಎಷ್ಟು ಹಣ ನಮ್ಗೆ ಕೊಡ್ತಿದ್ರು ಅದನ್ನು ಇಡೀ ನಮ್ಮ ಕ ಜಿಲ್ಲಾ ಜಿಲ್ಲೆಯ ವ್ಯಾಪ್ತಿಯಲ್ಲಿ ಎಲ್ಲಿ ಫಸ್ಟ್ ಪ್ರಾತಿನಿಧ್ಯ ಕೊಡಬೇಕು, ಮಕ್ಕಳಿಗೆ ಓದಲಿಕ್ಕೆ ಕೊಠಡಿಗಳು ಬೇಕು ಅನ್ನೋಂಥದ್ದನ್ನು ಅದನ್ನು ಕೂಡ ಮೂರನೇದಾಗಿ ನಾ ಕೈಗೆತ್ತಿಕೊಂಡು ಊರಿಗೆ ಬೇಕಾದಂಥ ಕೊಡದಂಥ ಅನುದಾನದಲ್ಲಿ ಕೊಟ್ಟಿರುವಂಥ ಅನುದಾನದೊಳಗೆ ಎಷ್ಟು ನಮ್ಗೆ ರೋಡು ಅವಶ್ಯಕತೆ ಐತಿ, ಎಷ್ಟು ಡ್ರೈನೇಜ್ ಅವಶ್ಯಕತೆ ಐತಿ, ಅದನ್ನು ನಿಗಾ ವಹಿಸಿ ಕೆಲಸ ಮಾಡಿ ನಮ್ಮ ಜನರಿಗೆ ತೃಪ್ತಿ ಆರುವಂಥ ಬಡವರಿಗಾಗಿರ್ಬೋದು, ಓಣಿಯಲ್ಲಿ ಕೆಲಸ ಕೊಡುವಂಥದ್ದಾಗಿರ್ಬೋದು, ಹಳೆಯ ಮನೆ ಇಲ್ಲದಂಥ ಚೊಪಡೆಯಲ್ಲಿರುವಂಥ ಬಡವರಿಗೂ ಕೂಡ ಗುರುತಿಸಿ ಮನೆ ಕೊಡುವಂಥದ್ದು, ಪಟ್ಟ ಕೊಡುವಂಥ ವ್ಯವಸ್ಥೆ ಅಂದಿನ ಸಂದರ್ಭದಲ್ಲಿ ನಾ ಮಾಡಿದ್ದು ಇವತ್ತು ಕೂಡ ಜನರು ಇವತ್ತು ನೆನಪಿಸ್ತಾ ಇದ್ದಾರೆ ಅನ್ನೋಂಥದ್ದು ನಾ ಹೇಳಲಿಕ್ಕೆ ಬಯಸ್ತೇನೆ.
ಸರಿ ಸರ್, ನಾನು ಮೂಲಭೂತ ಸೌಕರ್ಯಗಳ ಬಗ್ಗೆ ಬರ್ತಾ ಇದ್ದೇನೆ.
ಹ್ಞೂ
ಮೂಲಭೂತ ಸೌಕರ್ಯಗಳಂದ್ರೆ ಒಂದು ರಸ್ತೆ ಸಮಸ್ಯೆಗಳನ್ನಾಗಿರ್ಲಿ ಅಥವಾ ಒಂದು ನೀರಿನ ವೇಸ್ಟೇಜ್ ನೀರನ್ನು ಹೋಗ್ಲಿಕ್ಕೆ ಒಂದು ಚರಂಡಿ ವ್ಯವಸ್ಥೆಗಳನ್ನಾಗಿರ್ಲಿ, ಇವು ಆ, ಒಂದು ಸರ್ಕಲ್ನಲ್ಲಿ ಒಂದು ಹೈಮಾಸ್ಕ್ ವ್ಯವಸ್ಥೆಗಳನ್ನಾಗಿರ್ಲಿ, ಅಥವಾ ಪ್ರತಿ ಮನೆ ಮನೆಗೆ ಒಂದು ಬಾತ್ರೂಮ್ ವ್ಯವಸ್ಥೆಗಳನ್ನಾಗಿರ್ಲಿ, ಅಥವಾ ಆ, ಸಾಮೂಹಿಕ ಬಾತ್ರೂಮ್ ವ್ಯವಸ್ಥೆಗಳನ್ನಾಗಿರ್ಲಿ, ಈ ವ್ಯವಸ್ಥೆಗಳನ್ನ ಯಾವ ರೀತಿ ಮಾಡಿದ್ರು ಸರ್ ನಿಮ್ಮ ಆಡಳಿತದಲ್ಲಿ?
ಈಗ ನಾನು ಮೊನ್ನೆ ಕಳೆದ ಬಾರಿ ಎರಡು ಸಾವಿರದ ಹದಿನಾರರ ಸಂದರ್ಭದಲ್ಲಿ ನಾನು ಮತ್ತೊಮ್ಮೆ ಆಯ್ಕೆ ಆದೆ ಅಂತ ನಿಮ್ಗೆ ತಮ್ಗೆ ಹೇಳಿದ್ದೇನೆ.
ಹೌದು.
ಆ ಸಂದರ್ಭದಲ್ಲಿ ಮನೆಗೊಂದು ಶೌಚಾಲಯ ಕಟ್ಟಬೇಕು ಅನ್ನೋಂಥದ್ದು ದೊಡ್ಡದೊಂದು ದೃಢ ಸಂಕಲ್ಪನೆಯನ್ನು ಮಾಡಿದ್ವಿ. ಆ ಸಂದರ್ಭದಲ್ಲಿ ಪಂಚಾಯತ್ ರಾಜ್ ಸಚಿವರಾದಂಥ ಎಚ್ ಕೆ ಪಾಟೀಲರು, ಮುಖ್ಯಮಂತ್ರಿಗಳಾದಂಥ ಸಿದ್ದರಾಮಯ್ಯನವರು ಆದ್ಯತೆ ಕೊಟ್ಟು ಭಾರತ್ ಸ್ವಚ್ಛ ಭಾರತ್ ಅಂತಂದು ಹೇಳಿ ಕೇಂದ್ರದವರು ಮತ್ತು ರಾಜ್ಯದವರು ಎರಡೂ ಕೂಡಿ ಹಣವನ್ನು ಕೊಡ್ತಾಯಿದ್ರು. ಮನೆಗೊಂದು ಶೌಚಾಲಯ ಆಗಬೇಕು, ಯಾರೂ ಜನರು ಬಹಿರ್ದೆಸೆಯಾಗಿ ತಮ್ಮ ಚರಗಿ ತಗೊಂಡು ಜನರು ಹೆಣ್ಮಕ್ಳಿರಲಿ ಗಂಡ್ಮಕ್ಳಿರಲಿ ಯಾರೂ ಹೋಗಬಾರ್ದು ಅಂತಂದು ಹೇಳಿ ಸಂಕಲ್ಪವನ್ನು ಮಾಡಿದ್ವಿ. ಆ ಸಂದರ್ಭದಲ್ಲಿ ಫಸ್ಟು ನಾನು ಇಡೀ ರಾಜ್ಯದಲ್ಲಿ ಕೊಪ್ಪಳ ಬಿಟ್ಟರೆ ಎರಡನೇದಾಗಿ ಮನೆಗೊಂದು ಶೌಚಾಲಯ ಕಟ್ಟಿ ಅವತ್ತು ನಮ್ಮ ಹಾವೇರಿ ಜಿಲ್ಲಾ ಪಂಚಾಯತಿಗೆ ಕೀರ್ತಿ ತರುವಂಥ ಕೆಲಸವನ್ನು ಮಾಡಿದ್ವಿ. ಇದಕ್ಕೆಲ್ಲ ಕಾರಣರು ಯಾರು ಅಂತಂದ್ರೆ ಅವತ್ತೇನು ಪಂಚಾಯತ್ ರಾಜ್ ಸಚಿವರಾದಂಥ ಎಚ್ ಕೆ ಪಾಟೀಲ್ ಸಾಹೇಬರಿದ್ದರು, ಅವರ ಸಹಾಯ ಅನುಕೂಲ ಅವರ ವಿಚಾರಗಳನ್ನು ಹಂಚಿಕೊಂಡು ಇದನ್ನು ಮೊದಲನೇದಾಗಿ ಆದ್ಯತೆಯನ್ನು ಕೂಡ ಮಾಡಿದ್ವಿ. ಎರಡನೇದಾಗಿ ನೀವು ಡ್ರೈನೇಜ್ ಗಟ್ರ ಯಾವ ರೀತಿ ಮಾಡಿದ್ರಿ ಅಂತ ಹೇಳಿದ್ರಿ, ಊರಿಗೆ ರಸ್ತೆ ಯಾವ ರೀತಿ ಮಾಡಿದ್ರಿ ಅಂತ ಕೇಳಿದ್ರಿ. ನಾವು ಪಂಚಾಯಿತಿಯಲ್ಲಿರುವಂಥ ಅನುದಾನ ನಿಮ್ಮ ಕರೆಂಟ್ ಬಿಲ್ ಕಟ್ಟಲಿಕ್ಕೆ, ಅಲ್ಲಿ ಇರುವಂಥ ಲೈಟು ಮೀಟ್ರ್ ಕಟ್ಟಲಿಕ್ಕೆ ಆಗಲಿಕ್ಕಿಲ್ಲ. ನಾವು ಮತ್ತೆ ವಿಶೇಷವಾಗಿ ಹೆಚ್ಚು ಅವ್ರ ಪಂಚಾಯತ್ ರಾಜ್ ಸಚಿವರಾದಂಥ ಸಂದರ್ಭದಲ್ಲಿ ನಮ್ಮ ಜಿಲ್ಲೆಗೆ ದುಡ್ಡು ಹೆಚ್ಚಿಗೆ ತಗೊಂಡು ಇವತ್ತೇನು ಪಂಚಾಯತಿಗೆ ಬೇಕಾಗಿರೋಂಥ ವ್ಯವಸ್ಥೆಯಲ್ಲಿ ಪೂರ್ತಿ ಪ್ರಮಾಣದಲ್ಲಿ ಆಗಲಿಲ್ಲದ್ರು ಕೂಡ ಗಟ್ರ ಮತ್ತು ರೋಡ್ ಎಷ್ಟು ಆಗಬೇಕಾಗಿತ್ತು ಅಷ್ಟನ್ನು ಜನರಿಗೆ ಅನುಕೂಲ ಆಗೋ ರೀತಿ ಒಳಗೆ ಅದನ್ನು ಮಾಡಿದ್ವಿ. ತದನಂತರ ಅದೇ ಸಂದರ್ಭದಲ್ಲಿ ಮೊದಲನೇದು ಕೆ ಎಚ್ ಪಾಟೀಲ್ರ ಹೆಸರಿನ ಮೇಲೆ ಹುಲ್ಕೋಟಿಗೆ ಮೊದಲನೇದಾಗಿ ಶುದ್ಧ ನೀರಿನ ಘಟಕವನ್ನು ಪ್ರಾರಂಭ ಮಾಡಿದರು.
ಹ್ಮ್ ಹ್ಮ್.
ಅದಾದ ನಂತರ ಕೆ ಎಚ್ ಪಾಟೀಲ್ ಸೊಸೈಟಿ ಅಂತಂದು ಹೇಳಿ ಅವರು ಮಾಡಿದರು. ಆವಾಗ ಆ ಸಂದರ್ಭದಲ್ಲಿ ಎಚ್ ಕೆ ಪಾಟೀಲರು ಆವಾಗ ರೆಸ್ಟ್ ಇದ್ದರು, ಸೋತಿದ್ರು. ಆ ವಿಚಾರವಾಗಿ ಇವನ್ನೆಲ್ಲವೂ ನಾ ಇಡೀ ಕರ್ನಾಟಕಕ್ಕೆ ಮಾಡಬೇಕು ಅಂತಂದು ಹೇಳಿ ಗೆದ್ದು ಬಂದ ಕೂಡಲೇನ R D P R minister ಆದ ಕೂಡಲೇನ ಹಾವೇರಿ ಜಿಲ್ಲೆ ಪ್ರಪ್ರಥಮವಾಗಿ ನನ್ನ ಅಗಡಿ ಮತ್ತು ನನ್ನ ಕ್ಷೇತ್ರದಲ್ಲಿರುವಂಥ ಕಾಟೇನಹಳ್ಳಿ ಇವೆರಡಕ್ಕೆ ಇಡೀ ಜಿಲ್ಲೆದೊಳಗೆ ಶುದ್ಧ ನೀರಿನ ಘಟಕವನ್ನು ಕೆ ಎಚ್ ಪಾಟೀಲ್ ಹೆಸರಿನ ಮೇಲೆ ಇವೆರಡು ಪ್ರಾರಂಭ ಮಾಡಿದ್ವಿ. ಆ ಆ ನಂತರ ಅದನ್ನೆಲ್ಲದನ್ನು ನೋಡ್ಕೊಂಡು ಘನ ಸರ್ಕಾರದವರು ಅದನ್ನು ನಿರ್ಣಯ ತಗೊಂಡು ಇಡೀ ಜಿಲ್ಲೆ ಮತ್ತು ರಾಜ್ಯದಲ್ಲಿ ಎಂಟು ಸಾವಿರ ಶುದ್ಧ ಕುಡಿಯುವ ನೀರಿನ ಘಟಕವನ್ನು ಅಂದಿನ ಸಂದರ್ಭದಲ್ಲಿ ಅವರು ಐದು ವರ್ಷ ಅವಧಿಯಲ್ಲಿ ಪ್ರಾರಂಭ ಮಾಡಿದ್ದು ಜನರಿಗೂ ಗೊತ್ತಿದೆ, ಎಲ್ಲರಿಗೂ ಗೊತ್ತಿರೋಂಥ ಒಂದು ವಿಶೇಷವಾದಂಥ ಒಂದು ಕಾರ್ಯಕ್ರಮ.
ಜನರು ಈ ಕರ್ನಾಟಕದಲ್ಲಿ ಯಾವ ಹಳ್ಳಿಗೂ ಹೋಗಿ ಬೇರೆ ಬೇರೆ ಕೆರೆ ನೀರು ಇರ್ಬೋದು, ಹಳ್ಳದ ನೀರು ಇರ್ಬೋದು, ಕುಡಿಲಿಲ್ದಂಗೆ ಶುದ್ಧವಾದಂಥ ನೀರು ಕುಡಿಲಿಕ್ಕೆ ಪ್ರಾರಂಭ ಮಾಡಿದ್ದು ಅವತ್ತಿನ ಸಂದರ್ಭದಲ್ಲಿ ಅಂತ ಹೇಳಲಿಕ್ಕೆ ಬಯಸ್ತೇನೆ. ಅದ್ರ ಜೊತೆಗೆ ಸರ್ಕಾರನೂ ಕೂಡ ಜಾಗ ಎಲ್ಲಿ ಕೊಡ್ತಾರಂತ ಅದು ಗುರುತಿಸಿ ಆ ಒಂದೊಂದು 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 ಗ್ರಾಮಕ್ಕೂ ಕೂಡ ಆ ವಿಚಾರವನ್ನು ಮಾಡಿದ್ವಿ. ನನ್ನ ಜಿಲ್ಲೆಯಲ್ಲಿ ಅಂದಾಜು ಏಳು ನೂರ ಅರವತ್ತೆರಡು ಶುದ್ಧ ನೀರಿನ ಘಟಕವನ್ನು ಪ್ರಾರಂಭ ಮಾಡಿದ್ದು ವಿಶೇಷ ಅಂತ ನಾನು ಹೇಳಲಿಕ್ಕೆ ಬಯಸ್ತೇನೆ.
ಸರಿ ಸರ್, ನಾನು ಕೊನೆ ಹಂತಕ್ಕೆ ಬರ್ತಾ ಇದ್ದೇನೆ, ಯಾಕಂದ್ರೆ ನಿಮ್ಮ ಸಮಯದ ವಿಚಾರ ಮಾಡುತ್ತಾ ನಾನು ಕೊನೆ ಹಂತಕ್ಕೆ ಬರ್ತಾ ಇದ್ದೇನೆ. ಈ ಎರಡ್ ಸಾವಿರದ ಹದಿನಾರರಿಂದ ಎರಡ್ ಸಾವಿರದ ಇಪ್ಪತ್ತೊಂದರವರೆಗೆ ಈ ಐದು ವರ್ಷ ಅವಧಿಯಲ್ಲಿ, ಅಂದ್ರೆ ಹಿಂದಿನ ಸಂದರ್ಭದಲ್ಲಿ ಹೋಗ್ಬೇಕಾದ್ರೆ ಅವಾಗಿನ ಬಜೆಟು ಕಡಿಮೆ, ಅವಾಗಿನ ಡೆವಲಪ್ಮೆಂಟು ಕಡಿಮೆ, ಈಗಿನ ಬಜೆಟನ್ನು ಹೆಚ್ಚಿಗೆ ಡೆವಲಪ್ಮೆಂಟು ಹೆಚ್ಚಿಗೆ ಇದ್ದಂಥ ಸಂದರ್ಭದಲ್ಲಿ ಕೆಲವೊಂದಿಷ್ಟು ಜನರಿಗೆ ಆಶ್ರಯ ಮನೆ ವ್ಯವಸ್ಥೆಗಳನ್ನು ಇದ್ದಂಥವರಿಗೆ ತಾಲೂಕ್ ಪಂಚಾಯತಿ ಸದಸ್ಯರಿಗೆ ಬರೋದಿಲ್ಲ, ನೇರವಾಗಿ ಶಾಸಕರಿಂದ ಜಿಲ್ಲಾ ಪಂಚಾಯತಿಯಿಂದ ಮತ್ತು ಗ್ರಾಮ ಪಂಚಾಯತಿಗೆ ಬರುತ್ತೆ. ಇಂಥ ಎಷ್ಟು ಜನರಿಗೆ ತಮ್ಮ ಕ್ಷೇತ್ರದಲ್ಲಿ ತಾವು ಆಶ್ರಯ ಮನೆಗಳನ್ನು ಕೊಡಿಸುವಂತ ಪ್ರಯತ್ನ ಮಾಡಿದ್ರು?
ಅದು ಆಶ್ರಯ ಮನೆ ಅಂತಂದು ಹೇಳಿ ಮೊದಲಿಗೆ ಶಾಸಕರು ಅಧ್ಯಕ್ಷರು ಚೇರ್ಮನ್ ಅಧ್ಯಕ್ಷರಾಗಿ ಒಂದು ಕಮಿಟಿನೂ ಕೂಡ ಇತ್ತು, ಸ್ವ ಆಶ್ರಯ ಕಮಿಟಿ ಅಂತ.
ಆಶ್ರಯ ಕಮಿಟಿ ಅಂತೇಳಿ.
ಅದನ್ನು ಸರ್ಕಾರದವರು ಬದಲಾವಣೆ ಮಾಡಿ ಬಸವಸತಿ ಯೋಜನೆ ಅಂತಂದು ಹೇಳಿ ಪ್ರಾರಂಭ ಮಾಡಿ ಗ್ರಾಮ ಪಂಚಾಯಿತಿಯಿಂದ ಗ್ರಾಮ ಸಭೆ ಮಾಡಿ ವಿಡಿಯೋ ಮುಖಾಂತರ ಬಡವರ ಅಪ್ಲಿ ಅರ್ಜಿಗೆ ತಗೊಂಡು ಯಾರಿಗೆ ಸೂರಿಲ್ಲ ಅವರಿಗೆ ಅಂತರ್ನ ಗುರುತಿಸ್ಬೇಕು, ವಿಡಿಯೋ ಮುಖಾಂತರ ಬಡವರಿಗೆ ಆಯ್ಕೆ ಮಾಡಬೇಕು ಅಂತ ಹೇಳಿ ಬಸವ ವಸತಿ ಯೋಜನೆಯನ್ನು ಮಾಡಿದರು. ಆ ಬಸವ ವಸತಿ ಯೋಜನೆಗಳಿಗೆ ಯಾರೂ ಶಾಸಕರು ಅದಕ್ಕೆ ಅಧ್ಯಕ್ಷತೆ ಇರಲಿಲ್ಲ, ಕಮಿಟಿ ಇರಲಿಲ್ಲ. ನೇರವಾಗಿ ಗ್ರಾಮ ಪಂಚಾಯಿತಿಗೆ ಹೋಗಿ ಅಲ್ಲಿನೇ ಅಪ್ಲಿಕೇಶನ್ ತಗೊಂಡು ಅಲ್ಲೇ ಆಯ್ಕೆ ಮಾಡುವಂಥದ್ದು ವ್ಯವಸ್ಥೆ ಸ್ಟಾರ್ಟ್ ಆಗಿದೆ, ಇಂದೂ ಕೂಡ ಇದೆ. ಅದರ ನಂತರ ಬಿ ಜೆ ಪಿ ಸರ್ಕಾರ ಅವಧಿಯಲ್ಲಿ ಇವತ್ತು ಬಸವ ವಸತಿ ಯೋಜನೆಯನ್ನು ಕೊಡಲಿಕ್ಕೆ ಒಂದು ಲಕ್ಷ ಇಪ್ಪತ್ತು ಸಾವಿರ ರೂಪಾಯಿ ಕೊಡಬೇಕಾಗಿತ್ತು. ಅವತ್ತು ಹಂಚಿಕೆ ಮಾಡುವಂಥ ವಿಚಾರದಲ್ಲಿ ಅದು ದುಡ್ಡು ಕೊಟ್ಟಿದ್ದನ್ನು ಅರ್ಧದರಷ್ಟು ಕೊಟ್ಟು ಮಾಡಿದ್ದಕ್ಕೆ ಭಾಳ ವಿಳಂಬ ಆಯಿತು. ಅತಿವೃಷ್ಟಿ ಪ್ರಾರಂಭಿಸ್ತಾ ಆದಂಥ ಸಂದರ್ಭದಲ್ಲಿ ಅಂದಿನ ಮುಖ್ಯಮಂತ್ರಿಗಳಾದಂಥ ಯಡಿಯೂರಪ್ಪನವರು ಹಾವೇರಿ ಬಂದಂಥ ಸಂದರ್ಭದಲ್ಲಿ ಭಾಳ ಮಳೆ ಆಗಿದ್ದರಿಂದ ಅಂದಾಜು ಹತ್ತೊಂಬತ್ತನೇ ಇಸ್ವಿ ಎರಡು ಸಾವಿರದ ಹತ್ತೊಂಬತ್ತರಲ್ಲಿ ಅತಿವೃಷ್ಟಿ ಹತ್ತು ಅತಿವೃಷ್ಟಿ ಮಳೆ ಹೆಚ್ಚಾಗಿದ್ದರಿಂದ ನಾವು ಮನೆ ಬಿದ್ದಂಥವರಿಗೆ ಕೇಂದ್ರ ಸರ್ಕಾರ ಮತ್ತು ರಾಜ್ಯ ಸರ್ಕಾರ ಎರಡೂ ಕೂಡಿಸಿ ವಿಂಗಡಣೆ ಮಾಡಿ ಐದು ಲಕ್ಷ ರೂಪಾಯಿ ಮನೆ ಕೊಡಬೇಕು ಅಂತ ಏನು ಯೋಜನೆ ಮಾಡಿದರು.
ಹ್ಮ್ ಅಂದ್ರೆ ಕೋವಿಡ್ ಹತ್ತತ್ರದಲ್ಲಿ
ಮಳೆ ಸಂದರ್ಭದಲ್ಲಿ ಬಿದ್ದಂಥವ್ರಿಗೆ ಕೊಟ್ಟರು, ಮನೆ ಕಟ್ಟಿದರು. ಆ ಮನೆ ಕಟ್ಟಿದಂಥ ಸಂದರ್ಭದಲ್ಲಿ ನಾವು ಬಸವ ವಸತಿ ಯೋಜನೆಯನ್ನು ಗ್ರಾಮ ಪಂಚಾಯಿತಿಯವರು ಆಯ್ಕೆ ಮಾಡಿ ಕೊಟ್ಟರೆ ಒಂದು ಲಕ್ಷ ಇಪ್ಪತ್ತು ಸಾವಿರ ರೂಪಾಯಿ ಬೆನಿಫಿಷಿಯಲ್ ಫಲಾನುಭವಿಗಳು ಅವ್ರು ಏನು ಮಾಡಿದ್ರು ಅಂದ್ರೆ ಅಲ್ಲಿ ಐದು ಲಕ್ಷ ರೂಪಾಯಿ ಕೊಡ್ತಾರೆ, ಇದಕ್ಕೆ ಒಂದು ಲಕ್ಷ ಇಪ್ಪತ್ತು ಸಾವಿರ ರೂಪಾಯಿ ಕೊಡ್ತಾರೆ, ನಾವ್ಯಾಕೆ ಇದನ್ನು ಕಟ್ಟಬೇಕು ಅಂತೇಳಿ ಬಹು ಪಂಚಾಯಿತಿ ಒಳಗೆ ನಾವು ಆದೇಶವನ್ನು ಕೊಟ್ಟದ್ದಂತನ್ನ ಯಾರೂ ಮುಟ್ಟದಂಗೆ ಹಂಗೆ ಉಳಿದಂಥ ಸಂದರ್ಭವನ್ನು ನಾವು ನೋಡ್ತಾ ಇದ್ದೇವೆ.
ಅದು ಯಾಕೆ ಅದು ಎರಡು ಸ್ಕೀಮ್ ಇದೆ. ಇದು ಖಾಲಿ ಜಾಗ ಇರುವಂಥ ಸಂದರ್ಭದಲ್ಲಿ ಯಾರು ಚಪ್ರ ಹಾಕ್ಕೊಂಡಿರ್ತಾರ ಅವ್ರಿಗೆ ಒಂದು ಲಕ್ಷ ಇಪ್ಪತ್ತು ಸಾವಿರ ರೂಪಾಯಿ ಬಸವ ವಸತಿ.
ಹ್ಮ್.
ಮನೆ ಕಟ್ಟಿದ್ದನ್ನು ಅತಿವೃಷ್ಟಿ ಮಳೆಯಾಗಿ ಮ್ಯಾಗ್ಲಿಂದ ಬಿದ್ದು ಹೋದಂಥದಿಗೆ ಮಾತ್ರ ಅತಿವೃಷ್ಟಿ ಒಳಗೆ ಮನೆ ಕಟ್ಟಬೇಕು ಅಂತೇಳಿ ಐದು ಲಕ್ಷ ರೂಪಾಯಿ ಯೋಜನೆ. ಜನರಲ್ಲಿ ಗೊಂದಲಮಯ ಆಗಿ ವ್ಯತ್ಯಾಸ ಆಗಿ ಒಂದು ಲಕ್ಷ ಇಪ್ಪತ್ತು ಸಾವಿರ ರೂಪಾಯಿ ಕಡಿಮೆ ಆಕತ್ತಿದು ಅಂತಂದೇಳಿ ಜನರು ಯಾರೂ ಅದಕ್ಕೆ ಹೋಗಲಿಲ್ಲ. ಇದಕ್ಕೆ ಮೊರೆ ಬಿದ್ದರು. ಅದಕ್ಕೆ ಸರ್ಕಾರ ಗೈಡ್ಲೈನ್ಸು, ಕಂಡೀಷನ್ನು, ಕರಾರು ಇದನ್ನು ಮಾಡಿ ಐದು ಲಕ್ಷ ರೂಪಾಯಿ ಮನೆಯನ್ನು ಕಟ್ತಾ ಬರೋಂಥ ಯೋಜನೆ ಇವತ್ತಿಗೂ ಮುಂದುವರೆದಿದೆ. ನಮ್ಮ ಸರ್ಕಾರ ಬಂದ ಕೂಡ ಮಾಡಿದರು. ಈಗ ಮತ್ತೆ ಅದು ಸ್ಟ್ರಕ್ ಆಗೈತೆ. ಯಾಕೆ ಮಳೆ ಹೋತು, ಬರಗಾಲ ಅಂತ ಘೋಷಣೆ ಮಾಡಿದ್ರೆ ಅದು ಕೊಡಕ್ಕೆ ಬರೋದಿಲ್ಲ ಅಂತಂದೇಳಿ ಅತಿವೃಷ್ಟಿ ಅಂತ ಅಲ್ಲ ಅನ್ನೋದಕ್ಕೆ ಅದನ್ನು ಕೂಡ ಕ್ಲೋಸ್ ಆಗಿದೆ. ಹಿಂದಿನ ಕೊಡಬೇಕಾದಂಥ ಇನ್ನೂ ಸಾಕಷ್ಟು ಹಣ ಬರಬೇಕಾಗಿದೆ. ಒಂದು ಲಕ್ಷ, ಎರಡು ಲಕ್ಷ, ಮೂರು ಲಕ್ಷ, ಮೂರು ಕಂತಲ್ಲಿ ತೊಗೊಂಡಾರ. ಇನ್ನೂ ಎರಡು ಲಕ್ಷ ಮುಗಿಸಿ ಐದು ಲಕ್ಷ ಪೂರ್ತಿ ಪ್ರಮಾಣದಲ್ಲಿ ಮನೆ ಮುಗಿಲಂಥ ಬಡವರಿಗೆ ಇನ್ನೂ ಹಣ ಕೊಡಬೇಕಾಗಿದೆ ಸರ್ಕಾರ. ಅದನ್ನು ಇವತ್ತು ಮೀಟಿಂಗ್ನಲ್ಲಿ ಕೂಡ ಒತ್ತಾಯ ಸರ್ ಶಾಸಕರು ಕೂಡ ಮಾಡ್ತಾ ಇದ್ದಾರೆ. ಅದನ್ನು ಮುಗಿಸಿ ಆ ಯೋಜನೆ ಮುಗಿಸಿದ್ರೆ ಕಂಪ್ಲೀಟ್ ಆಗುತ್ತೆ. ಬಸವಸತಿ ಯೋಜನೆಗೆ ಮುಂದಿನ ದಿನಮಾನದೊಳಗೆ ನಾವೆಲ್ಲ ರಾಜಕಾರಣ ಮಾಡುವಂಥವ್ರು ಕನಿಷ್ಠ ಮೂರು ಲಕ್ಷ ರೂಪಾಯಿ ಮನೆಗೆ ಆ ದುಡ್ಡನ್ನು ಮುಂದಿನ ಯೋಜನೆದೊಳಗೆ ಕೊಡಬೇಕು ಅಂತ ಹೇಳಿ ಮುಖ್ಯಮಂತ್ರಿಗಳಿಗೆ ಒತ್ತಾಯನೂ ಮಾಡ್ತಾ ಇದ್ದಾವೆ. ಅದು ಮುಂದಿನ ದಿನಮಾನದೊಳಗೆ ಮೂರು ಲಕ್ಷ ಬಂದರೆ ಜನರು ಕಟ್ಬೋದು ಅನ್ನೋಂಥನು ವಿಶ್ವಾಸ ಇದೆ.
ಸರಿ ಸರ್, ನಿಮ್ಮ ಜಿಲ್ಲಾ ಪಂಚಾಯತಿ ಅಧ್ಯಕ್ಷರಾದಂಥ ಅವಧಿಯಲ್ಲಿ ತಾವು ಇಡೀ ಮೂವತ್ನಾಲ್ಕು ಜಿಲ್ಲಾ ಪಂಚಾಯತಿ ಕ್ಷೇತ್ರಗಳಿಗೆ ತಾವು ಅಧ್ಯಕ್ಷರಾಗಿದ್ರಿ.
ತರ್ಟಿ ಟೂ
ಸಾರಿ, ಮೂವತ್ತೆರಡು ಮೂವತ್ತೆರಡು ಕ್ಷೇತ್ರಗಳಿಗೆ ತಾವು ಜಿಲ್ಲಾ ಪಂಚಾಯತಿ ಅಧ್ಯಕ್ಷರಾಗಿದ್ರಿ.
ಹ್ಞೂ
ಎಷ್ಟು ಕ್ಷೇತ್ರಗಳಿಗೆ, ಎಷ್ಟು ಗ್ರಾಮಗಳಿಗೆ ತಾವು ಸ್ಮಾರ್ಟ್ ಕ್ಲಾಸ್ಗಳನ್ನು ವ್ಯವಸ್ಥೆ ಮಾಡಿಸಿದ್ರಿ?
ನಾವು ಸರ್ಕಾರದಿಂದ ಸ್ಮಾರ್ಟ್ ಕ್ಲಾಸ್ ಕೊಡಲಿಕ್ಕೆ ಅವಾಗ ಅವಕಾಶ ಕಡಿಮೆ ಇತ್ತು. ನಾವು ಡೊನೇಟ್ ಮಾಡೋಂಥ ಮಂದಿ ಬರ್ತಿದ್ದರು ನಮಗೆ. ನಾವು ಸ್ಕೂಲಿಗೆ ಇವತ್ತು ನಾವು ಏನೋ ಒಂದು ನಾನು ಓದಿದ ಶಾಲೆ ಅಲ್ಲಿ ನಾವು ಒಂದು ಸ್ಮಾರ್ಟ್ ಕ್ಲಾಸ್ ಕೊಡಬೇಕು, ಅದಕ್ಕೆ ತಗಲುವಂಥ ವೆಚ್ಚ ಅಂತಂದು ಹೇಳಿ ಬಂದು ಅಲ್ಲಿ ಶಿಕ್ಷಕರ ಜೊತೆಗೆ ಅವ್ರನ್ನ ಕೂಡಿಸಿ ಕಳಿಸ್ತಿದ್ವಿ. ಸರ್ಕಾರಕ್ಕೆ ಬೆಳಮೆಳಗೆಡ್ಸುವಷ್ಟು ದುಡ್ಡು ಬರ್ತಿತ್ತು. ಒಳ್ಳೊಳ್ಳೆ ಸ್ಟ್ರೆಂಗ್ತ್ ಎಲ್ಲಿರ್ತೈತಿ, ಮಕ್ಕಳ ಸಂಖ್ಯೆ ಹೆಚ್ಚು ಎಲ್ಲಿರ್ತೈತಿ, ಮತ್ತು ಕಟ್ಟಡ ಎಲ್ಲಿ ಚೆನ್ನಾಗಿರ್ತೈತಿ, ಅದಕ್ಕಷ್ಟು ಕೊಡ್ಬೇಕಾದಂಥ ಸ್ಮಾರ್ಟ್ ಸ್ಮಾರ್ಟ್ ಕ್ಲಾಸ್ ಮಾಡಿದ್ವಿ ಮಾಡಿದ್ವಿ.
ಸ್ಮಾರ್ಟ್ ಕ್ಲಾಸ್
ನಂತರ ಜನರು ಭಾಳ ಕಡೆಗೆ ನಾವು ದುಡ್ಡು ಕೊಡ್ತೇವೆ. ಇವತ್ತು ಅಗಡಿ ಇರ್ಬೋದು, ಕಳಸೂರು ಇರ್ಬೋದು, ಹಾಗೂ ನೆಗಳೂರು ಇರ್ಬೋದು, ಹೊಸರಿತ್ತಿ ಇರ್ಬೋದು, ಗುತ್ಲ ಇರ್ಬೋದು, ಕಬ್ಬೂರು ಇರ್ಬೋದು, ಇಂಥವಲ್ಲಿ ಆಯ್ಕೆ ಮಾಡಿ ಇಂಥವ್ರು ಒಬ್ರು ಡೊನೇಟ್ ಮಾಡೋಂಥ ವ್ಯಕ್ತಿಗಳು ಬಂದಾಗೂ ಕೂಡ ಆ ಶಾಲೆ ಆಯ್ಕೆ ಮಾಡಿ ಈ ಕ್ಲಾಸ್ ಪ್ರಾರಂಭ ಮಾಡಿದ್ದು ಕೂಡ ನಾವು ಮಾಡಿದ್ವಿ. ಆ ಸಂದರ್ಭದಲ್ಲಿ ಸರ್ಕಾರ ವಿಶೇಷವಾಗಿ ಎಲ್ಲವಕ್ಕೂ ಕೇಳಿದ್ದಕ್ಕೆ ಆ ದುಡ್ಡು ಅಷ್ಟು ಕೊಡಲಿಲ್ಲ. ಆ ಸಂದರ್ಭದಾಗ ಅದನ್ನ ಎಷ್ಟು ಸಾಧ್ಯತೆ ಅಷ್ಟನ್ನು ಮಾಡಿದ್ವಿ.
ಸರಿ ಸರ್, ಕೊನೆಯದಾಗಿ ನಿಮ್ಮ ಕಳೆದ ವಿಧಾನಸಭೆ ಕ್ಯಾಲ್ಕುಲೇಟ್ ನೋಡಕ್ ಹೋದ್ರೆ ತಾವು ಅಂದುಕೊಂಡಂತೆ ಅಧಿಕಾರಕ್ಕೆ ತಾವು ಬಂದ್ರಿ, ನೋಡದಂತೆ ತಾವು ನಡೆದುಕೊಂಡ್ರಿ.
ಹ್ಞೂ
ಈ ಬಾರಿನೂ ಕೂಡ ನಾವು ಎರಡು ನೂರ ತೊಂಬತ್ತೈದು ಸ್ಥಾನಕ್ಕೆ ಕ್ರಾಸ್ ಆಗ್ತೀವಿ ಎಂ ಪಿಯಲ್ಲಿ. ಒಂದು ಲಕ್ಷ ರೂಪಾಯಿ ಅಂದ್ರೆ ಪ್ರತಿ ತಿಂಗಳಿಗೆ ಎಂಟು ಸಾವಿರದ ಮುನ್ನೂರ ಮೂವತ್ಮೂರು ರೂಪಾಯಿ ನಾವು ಹಾಕ್ತೀವಿ ಅಂತ ಹೇಳಿದ್ರು. ಆದ್ರೆ ಮೂವತ್ ಎರಡು ನೂರ ಮೂವತ್ನಾಲ್ಕು ಸ್ಥಾನಕ್ಕೆ ತಾವು ಬಂದ್ರೆ, ಮೂವತ್ಮೂರು ಮೂವತ್ಮೂರು ಮೂವತ್ನಾಲ್ಕು ಸ್ಥಾನಕ್ಕೆ ಬಂದ್ರೆ. ಆದ್ರೆ ವಿಧಾ ವಿಧಾನಸಭೆ ಚುನಾವಣೆ ಫಲಿತಾಂಶ ನೋಡಿದ್ರೆ, ಲೋಕಸಭೆ ಫಲಿತಾಂಶ ನೋಡಿದ್ರೆ, ತಾಲೂಕ್ ಪಂಚಾಯತಿ ಜಿಲ್ಲಾ ಪಂಚಾಯತಿಯಲ್ಲಿ ಏನಾಗ್ಬೋದು ನಿಮ್ ಪ್ರಕಾರ?
ವಿಧಾನಸಭಾ ಕ್ಷೇತ್ರ ಚುನಾವಣೆ ಸಂದರ್ಭದಲ್ಲಿ ಘೋಷಣೆ ಮಾಡದಂಥದ್ದು ಗ್ಯಾರಂಟಿ ಏನಿತ್ತು ಅದನ್ನು ಘೋಷಣೆ ಮಾಡಿದರು. ತದನಂತರ ಪಾರ್ಲಿಮೆಂಟ್ ಬಂತು. ಪಾರ್ಲಿಮೆಂಟ್ ಬಂದಾಗ ನಮ್ಮ ಕಾ ಪಕ್ಷದವರು ನಾವು ವಿಶೇಷವಾಗಿ ನಾವೇನು ಗ್ಯಾರಂಟಿ ಯೋಜನೆಗಳನ್ನು ಪ್ರಾರಂಭ ಮಾಡೇವಿ, ಅವೆಲ್ಲವೂ ಅನುಕೂಲ ಆಗತ್ತೆ ನಮ್ಮ ತಕ್ಕಂಗೆ ಅನ್ನೋಂಥದ್ದು ನಮ್ಮ ಭರವಸೆನೂ ಕೂಡ ಇತ್ತು. ಆದರೆ ಇವತ್ತು ಇವತ್ತು ಮತದಾರರು ಎಷ್ಟು ಜಾಣ್ಮೆಯಿಂದ ಓಟ್ ಹಾಕ್ತಾರ ಅಂದ್ರೆ ಮೊನ್ನೆ ನಮ್ಮ ಪಾರ್ಲಿಮೆಂಟೇ ಸಾಕ್ಷಿ ಅಂತ ನಾನು ಹೇಳಲಿಕ್ಕೆ ಬಯಸ್ತೇನೆ.
ಹೌದು ಹೌದು,
ಯಾಕೆಂದ್ರೆ ನಾವು ಗ್ಯಾರಂಟಿ ಕೊಟ್ಟದ್ರಿಂದ ನಮಗೆಲ್ಲ ಹದಿನೈದರಿಂದ ಹದಿನಾರು ಸೀಟ್ ನಾವು ಗೆಲ್ತೇವೆ ಅನ್ನೋಂಥ ವಿಶ್ವಾಸ ನಮಗಿತ್ತು.
ವಿಶ್ವಾಸ ಇತ್ತು.
ಇವತ್ತು ನಾವು ಒಂಬತ್ತು ಸೀಟ್ ಗೆಲ್ತೀವಿ. ಆದರೂ ಒಂದು ವಿಚಾರದಲ್ಲಿ ನಾವೇನು ಖುಷಿ ಪಡೋದು ಅಂದರೆ, ಕಳೆದ ಸಲ ಒಂದನ್ನು ಇತ್ತು ರಾಜ್ಯದಲ್ಲಿ, ಇವತ್ತು ನಾವು ಒಂಬತ್ತು ಸೀಟ್ ಎಂಟು ಸೀಟ್ಗಳನ್ನು ಹೆಚ್ಚು ಗೆದ್ವಿ ಅಂತ ಹೇಳಿ ಆ ಆಶಯದಕವಾಗಿ ಖುಷಿಯನ್ನು ಪಡ್ತೇವೆ. ಆದರೆ ನಾವು ಇವತ್ತು ಐದು ಭರವಸೆಗಳನ್ನು ಗ್ಯಾರಂಟಿ ಕೊಟ್ಟದ್ದಿತ್ತು ಅಂದರೆ ನಾವು ಹದಿನೈದು ಸೀಟುಗಳನ್ನು ಕೂಡ ಗೆಲ್ಲಬೇಕಾಗಿತ್ತು. ಆದರೆ ಇವತ್ತು ಜನರು ಇವತ್ತೇನು ಯುವಕರು ಹೆಚ್ಚು ಮತ ಚಲಾಯಿಸ್ಲಿಕ್ಕೆ ಬಂದಂಥ ಸಂದರ್ಭದಲ್ಲಿ ಇವತ್ತು ಹದಿನೆಂಟು ವರ್ಷದಂಥ ಹುಡುಗರನ್ನೆಲ್ಲರನ್ನೂ ಇವತ್ತು ವೋಟಿಂಗ್ ಮಾಡಕ್ಕೆ ಬಂದ ಸಂದರ್ಭದಲ್ಲಿ ಆ ಸಂಖ್ಯೆನೂ ಕೂಡ ಇವತ್ತು ಅವರು ಬಿ ಜೆ ಪಿ ಕಡೆಗೆ ಹೆಚ್ಚು ಒಲವು ತೋರಿಸಿದ್ರಿಂದ ನಮ್ಮ ಕಾಂಗ್ರೆಸ್ ಪಕ್ಷಕ್ಕೆ ಹುಡುಗರದು ಮತದಾನ ಬರಲಿಲ್ಲದಕ್ಕೆ ನಮ್ಮ ಸಂಖ್ಯೆ ಕಡಿಮೆ ಆಯ್ತು ಅಂತ ನಾನು ಹೇಳಲಿಕ್ಕೆ ಬಯಸ್ತೇನೆ.
ಸರಿ, ಈ ತಾಲೂಕ್ ಪಂಚಾಯತಿ ಜಿಲ್ಲಾ ಪಂಚಾಯತಿ ಚುನಾವಣೆ ಬಗ್ಗೆ ಅತಿ ಶೀಘ್ರದಲ್ಲೇ ಮೊನ್ನೆ ಕೂಡ ಈ ರಾಜ್ಯದ ಮುಖ್ಯಮಂತ್ರಿ ಆಗಿರತಕ್ಕಂಥ ಸಿದ್ದರಾಮಯ್ಯ ಅವರು ಹೇಳಿದ್ರು, ಎಂ ಪಿ ಎ ರಿಸಲ್ಟ್ ನಂತರ ಅಂದ್ರೆ ಚು- ಲೋಕಸಭೆ ಚುನಾವಣೆಯ ರಿಸಲ್ಟ್ ಫಲಿತಾಂಶದ ನಂತರ ಅದರ ಬಗ್ಗೆ ನಾವು ಮಾತನಾಡ್ತೇವೆ.
ಈ ಈ ಈ ಜಿಲ್ಲಾ ಪಂಚಾಯತಿ ತಾಲೂಕಾ ಪಂಚಾಯತಿ ಚುನಾವಣೆ ಬರುವ ಸಂದರ್ಭದಲ್ಲಿ ಈಗ ಅದು ಒಂದು ಎರಡು ಸಬ್ಜೆಕ್ಟ್ ವಿಷಯದಲ್ಲಿ ನಿಂತಿದೆ. ಕ್ಷೇತ್ರ ವಿಂಗಡಣೆ ಆಗಬೇಕು ಅನ್ನೋಂಥದ್ದು ನಮ್ಮ ಎಲೆಕ್ಷನ್ ಕಮಿಷನರ್ ಆದೇಶದ ಮೇಲೆ ಅವರೇ ಇವತ್ತು ಅಧಿಕಾರ ತಗೊಂಡು ಎಲೆಕ್ಷನ್ ಕಮಿಷನರೇ ಕ್ಷೇತ್ರ ವಿಂಗಡಣೆಯನ್ನು ಮಾಡಿದರು. ಕ್ಷೇತ್ರ ವಿಂಗಡಣೆ ಮಾಡುವಂಥ ಸಂದರ್ಭದಲ್ಲಿ ಸ್ವಲ್ಪ ಪಂಚಾಯತಿ ಹಳ್ಳಿಗಳು ಒಂದು ಎರಡು ಪಂಚಾಯತಿ ಹಳ್ಳಿ ಆ ಕಡೆ ಕ್ಷೇತ್ರಕ್ಕೆ ಹೋಗಿರ್ತಿದ್ವು, ಪಕ್ಕದ ಕ್ಷೇತ್ರಕ್ಕೆ. ಎರಡು ಹಳ್ಳಿ ಬಿಟ್ಟು ಹೋಗೋದು ಈ ಕಡೆ ಕ್ಷೇತ್ರಕ್ಕೆ ಬರ್ತಿದ್ವು, ಪಕ್ಕದ ಕ್ಷೇತ್ರಕ್ಕೆ. ಆ ಸಂದರ್ಭದಲ್ಲಿ ಇವತ್ತು ಮತದಾರ ಪ್ರಭುಗಳು ಇವತ್ತು ಕೋರ್ಟಿಗೆ ಹೋದರು. ಆ ಕೋರ್ಟಿಗೆ ಹೋದಂಥ ಸಂದರ್ಭದಲ್ಲಿ ಅದು ಸ್ಟ್ರಕ್ ಆಯ್ತು. ಅದನ್ನು ಮತ್ತೆ ಮಾಡಿಫೈ ಮಾಡಿ ಅದನ್ನು ಮತ್ತೆ ವ್ಯವಸ್ಥಿತವಾಗಿ ಮಾಡಬೇಕು ಅಂತ ಹೇಳಿ ಅದನ್ನು ಹೋದರು. ಆ ಸಂದರ್ಭದಲ್ಲಿ ಕ್ಷೇತ್ರ ವಿಂಗಡಣೆ ಸರಿ ಹೋಗಿತ್ತು. ಮುಂದೆ ಎಲೆಕ್ಷನ್ ಕಮಿಷನರ್ ಅಷ್ಟೊತ್ತಿಗೆ ಮುಂದೆ ಕೆಟಗರಿ ಫಿಕ್ಸ್ ಮಾಡಬೇಕು, ನಾವು ಎಲೆಕ್ಷನ್ ಕಮಿಷನರ್ನಿಂದ ಎಲೆಕ್ಷನ್ ಆಫೀಸ್ನಿಂದನೂ ನಾವು ಕೆಟಗರಿ ತಗೋಬೇಕು, ಫಿಕ್ಸ್ ಮಾಡಬೇಕು ಅಂತ ಅವ್ರದ್ದು. ಸರ್ಕಾರ ನೀವು ಕ್ಷೇತ್ರ ವಿಂಗಡಣೆ ಮಾಡೋ ಕೆಲಸ ನಿಮ್ಮದು, ಮುಂದೆ ನಾವು ಕ್ಷೇತ್ರದಲ್ಲಿ ಕೆಟಗರಿಯನ್ನು ಫಿಕ್ಸ್ ಮಾಡೋಂಥದ್ದು ಸರ್ಕಾರ ಅಂತ ಹೇಳಿ ಎರಡು ವ್ಯತ್ಯಾಸದಲ್ಲಿ ನಡೆದ್ರಿಂದ ಅದು ಮತ್ತೆ ಕೋರ್ಟ್ಗೆ ಹೋದರು. ಕೋರ್ಟು ಮತ್ತೆ ಅದನ್ನು ಕ್ಲಿಯರ್ ಮಾಡೋಕ್ಕತ್ತು. ಕ್ರಿಯೇಟ್ ಮಾಡಿದ ಕೂಡಲೇ ಮತ್ತೊಬ್ಬ ಕೋರ್ಟ್ಗೆ ಹೋದ. ಕೋರ್ಟು ಮತ್ತು ಸರ್ಕಾರ ಮತ್ತು ಚುನಾವಣೆ ಎಲೆಕ್ಷನ್ ಕಮಿಷನರ್ ಈ ಮೂರೂ ವ್ಯತ್ಯಾಸ ಇರೋದರಿಂದ ಹೀಗಾಗಿ ಮುಗಿದಿದೆ. ಮೊನ್ನೆ ನಮ್ಮ ಕೆ ಪಿ ಸಿ ಸಿ ಅಧ್ಯಕ್ಷರಾದಂಥ ಡಿ ಕೆ ಶಿವಕುಮಾರ್ ಅವರು, ಮುಖ್ಯಮಂತ್ರಿ ಆದಂಥ ಸಿದ್ದರಾಮಯ್ಯನವರು, ನಾವು ಶೀಘ್ರದಲ್ಲೇ ಈ ಕೋರ್ಟಿಗೆ ಹೋದಂಥ ವಿಚಾರಗಳನ್ನು ನಾವೆಲ್ಲದೂ ಸರಿಪಡಿಸಿ ನಾವು ಮುಂದೆ ಎಲೆಕ್ಷನ್ ಮಾಡ್ತೇವೆ, ಕೆಟಗರಿ ಕೊಡ್ತೇವೆ, ಕ್ಷೇತ್ರ ವಿಂಗಡಣೆಯನ್ನು ಮಾಡ್ತೇವೆ, ಶೀಘ್ರದಲ್ಲೇ ನಾವು ಎಲೆಕ್ಷನ್ ಪ್ರಾರಂಭ ಮಾಡ್ತೇವೆ. ನೀವೆಲ್ಲ ಕಾರ್ಯಕರ್ತರು ತಮ್ಮ ತಮ್ಮ ಕ್ಷೇತ್ರದಲ್ಲಿ ಪಕ್ಷದ ವಿಚಾರವಾಗಿ, ಸಂಘಟನೆ ವಿಚಾರವಾಗಿ ತಾವೆಲ್ಲರೂ ಧುಮುಕಬೇಕು ಅನ್ನೋಂಥದ್ದನ್ನು ಪತ್ರಿಕೆಯಲ್ಲೂ ಓದಿದ್ದೇವೆ, ಅವರ ಆದೇಶವನ್ನು ಕೂಡ ನಾವು ನೋಡಿದ್ದೇವೆ. ಮುಂದಿನ ದಿನಮಾನಗಳಲ್ಲಿ ಈ ನಮ್ಮ ಸರ್ಕಾರ ಶೀಘ್ರದಲ್ಲೇ ಪ್ರಾರಂಭ ಮಾಡಬಹುದು ಅನ್ನೋಂಥದ್ದು ನಮ್ಮ ಆಶಾದಾಯಕ ಇದೆ.
ಸರಿ ಸರ್, ಒಂದು ವೇಳೆ ಅಗಡಿ ಕ್ಷೇತ್ರದಿಂದ ಮತ್ತೆ ಜನರಲ್ ಆದ್ರೆ ಕೊಟ್ರೇಶ್ ರುದ್ರಪ್ಪ ಬಸಗಣ್ಣಿ ಅವರು ಮತ್ತೆ ಸ್ಪರ್ಧೆ ಮಾಡಬಹುದಾ? ಜನರ ಪರವಾಗಿ ಇರಬಹುದಾ? ಅಥವಾ ಆ ಕ್ಷೇತ್ರದಲ್ಲಿ ಕೆಟಗರಿ ಬದಲಿಲ್ಲ ಅಂದ್ರೆ ಮತದಾರರ ಆಸೆದ ಮೇರೆಗೆ ಬೇರೆ ಕ್ಷೇತ್ರದಲ್ಲಿ ಒಲವು ತೋರಿಸಬಹುದಾ?
ನಾನು ನನ್ನ ವೈಯಕ್ತಿಕ ವಿಚಾರದಲ್ಲಿ ಜಿಲ್ಲಾ ಪಂಚಾಯಿತಿ ಸದಸ್ಯನ ಮೂರು ಸಲ ಸೇವೆ ಸಲ್ಲಿಸಿದರೂ ಕೂಡ ಜನರ ಒಂದು ಒಲವು, ಪ್ರೀತಿ, ವಿಶ್ವಾಸದ ಮೇಲೆ ತಾವು ಹೇಳಿದಾಗೆ ನಮ್ಮ ಚ ಜನರಲ್ ಬಂತು ಅಂದ್ರೆ ಅಲ್ಲಿ ಜನರು, ಮತದಾರರು ಅವರ ಅಪೇಕ್ಷೆ ಪಟ್ಟರೆ ಜನರ ಅಪೇಕ್ಷೆ ಮೇರೆಗೆ ನಾನು ಮುಂದುವರಿಯೋದು ಅನ್ನೋಂಥದ್ದು ಒಂದು ತೀರ್ಮಾನ. ಎರಡನೇದ್ದು, ಪಕ್ಕದಲ್ಲಿರುವಂಥ ಜನರಲ್ ಕೆಟಗರಿ ಆಯ್ತು ಅಂದ್ರೆ ಅಲ್ಲಿ ಕೂಡ ಪಾಪ ನಾನು ನಿಲ್ಬೇಕು, ಮಾಡಬೇಕು ಅಂತ ಅವ್ರ ಆಸೆ ಅನಿಸಿಕೆ ಇರ್ತೈತಿ. ಅವ್ರಿಗೆ ನಾನು ಹೆಚ್ಚು ಬೆಂಬಲವನ್ನು ಸೂಚಿಸಿ ಅಲ್ಲಿ ಜ ಜನರಲ್ ಆಗಿ ನಿಲ್ಲುವಂಥ ವ್ಯಕ್ತಿಗಳಿಗೆ ಹೆಚ್ಚು ಗಮನ ಕೊಟ್ಟು ಅವ್ರನ್ನ ಬೆಂಬಲಿಸಬೇಕು ಅನ್ನೋಂಥದ್ದು ನನ್ನ ಎರಡು ವಿಚಾರ ನಾನು ಹಂಚಲಿಕ್ಕೆ ಬಯಸ್ತೇನೆ.
Thank you sir, ತುಂಬಾ ಧನ್ಯವಾದಗಳು. ಇಷ್ಟೊತ್ತಿನವರೆಗೆ ನಮ್ಮ news forty three india the leader of ಕ್ಷೇತ್ರ ಮತ್ತೆ ಮುಂಬರ್ತಾ ಇರುವಂತಹ ತಾಲೂಕ್ ಪಂಚಾಯತಿ, ಜಿಲ್ಲಾ ಪಂಚಾಯತಿ ಚುನಾವಣೆ ವಿಷಯಗಳ ಮೇಲೆ ಸುಮಾರು ಒಂದು ಐದು ನಿಮಿಷ ಹತ್ತು ನಿಮಿಷ ಅಂತ ಒಂದು ಮೂವತ್ತು ನಿಮಿಷದ ಈ ಸಂದರ್ಶನಕ್ಕೆ ತಾವು ಅವಕಾಶ ಮಾಡಿಕೊಟ್ರಿ. ಮತ್ತು ಮುಂದೆ ಬರ್ತಾ ಇರುವಂತಹ ಅಗಡಿ ಕ್ಷೇತ್ರಗಳಲ್ಲಾಗಿರ್ಲಿ ಅಥವಾ ಬೇರೆ ಕ್ಷೇತ್ರದಿಂದ ನನಗೆ ಅವಕಾಶ ಮಾಡಿಕೊಟ್ರು ಕೂಡ ಅಲ್ಲಿಯ ಸಾಮಾನ್ಯ ಕೆಟಗರಿಯಲ್ಲಿ ಬರುವಂತವರಿಗೆ ನಾನು ಬೆಂಬಲಿಸ್ತೇನೆ. ಅಥವಾ ಮುಂದಿನ ನಿರ್ಧಾರ ಆ ಮತದಾರ ಮೇಲೆ ಬಿಟ್ಟುಕೊಟ್ಟಿದ್ದು, ನಾನು ಯಾವುದೇ ರೀತಿಯಾಗಿ ಸ್ಪರ್ಧೆ ನಂದೇ ಕ್ಷೇತ್ರದಲ್ಲಿ ಆಗಿರ್ಲಿ ಬೇರೆ ಕ್ಷೇತ್ರದಿಂದ ಆಗಿರ್ಲಿ ಆ ಸ್ಪರ್ಧೆ ಮಾಡ್ಬೇಕಂತ ನನಗೆ ಆಸೆ ಇಲ್ಲ. ನನ್ನ ಆಸೆ ಇರೋದು ಆ ಕ್ಷೇತ್ರದ ಮತದಾರರ ನಿರ್ಧಾರದ ಮೇರೆಗೆ ಅನ್ನುವಂಥ ವಿಶ್ವಾಸವನ್ನು ಮತ್ತು ನಮ್ಮ news forty three India ಮುಖಾಂತರ ಇಷ್ಟೊತ್ತಿನವರೆಗೆ ಲೋಕಸಭೆ ಚುನಾವಣೆ ಬಗ್ಗೆ, ಕಳೆದ ವಿಧಾನಸಭೆ ಚುನಾವಣೆ ಬಗ್ಗೆ ಮತ್ತು ನೀವು ಪ್ರಥಮ ಬಾರಿಗೆ ಸ್ಪರ್ಧೆ ಮಾಡಿ ಹತ್ತೊಂಬತ್ ನೂರ ತೊಂಬತ್ತೈದರಿಂದ ಎರಡ್ ಸಾವಿರದ ಹದಿನಾರರ ಇಪ್ಪತ್ತೊಂದರವರೆಗೆ ತಾವೇನು ಸಕ್ರಿಯವಾಗಿ ಚುನಾವಣೆಯಲ್ಲಿ ನಿಮ್ಮ ರಾಜಕೀಯ ಗುರುಗಳು ಅನ್ನೋದಕ್ಕಿಂತ ರಾಜಕೀಯ ನಿಮ್ಮ ಒಂದು ಬೆನ್ನೆಲುಬಾಗಿ ನಿಂತಿರ್ತಕ್ಕಂಥ ಎಚ್ ಕೆ ಪಾಟೀಲ್ ಅವರ ಜೊತೆ ಆಗಿರ್ಲಿ, ಈ ಕ್ಷೇತ್ರದ ಪ್ರಮುಖ ನಾಯಕರ ಜೊತೆ ತಾವು ಗುರುತಿಸ್ಕೊಂಡು ಇಲ್ಲಿವರೆಗೆ ತಲುಪಿರ್ತಕ್ಕಂಥ ಮಾನ್ಯ ಶ್ರೀ ಅಗಡಿ ಕ್ಷೇತ್ರದ ಸಾಮಾನ್ಯ ಕೆಟಗರಿಯಲ್ಲಿ ಬಂದಿರತಕ್ಕಂಥ ಕೊಟ್ರೇಶ್ ರುದ್ರಪ್ಪ ಬಸಗಿನಿಯವರೇ, ತುಂಬಾ ಧನ್ಯವಾದಗಳು. ನಮಸ್ತೆ, ಜೈ ಹಿಂದ್. ಇಷ್ಟೊತ್ತವರೆಗೆ ನಮ್ಮ ಜೊತೆ ಅವಕಾಶ ಮಾಡಿಕೊಟ್ಟಿದ್ದಕ್ಕೆ ನಮಸ್ತೆ.
ಆಯ್ತು, ನಮಸ್ಕಾರ.